ಮಿಂಚು ಟೈಮ್ಸ್ಗೆ ಸ್ವಾಗತ.
ಇವತ್ತೇನು ಕೋಲಾರ ಕೋಮುಲ್ ನಿರ್ದೇಶಕ ಸ್ಥಾನಕ್ಕೆ ಚುನಾವಣೆ ನಡೆದಿತ್ತು. ವೇಮಗಲ್ ಕ್ಷೇತ್ರದಿಂದ ರಮೇಶ್ ಅನ್ನೋರು ಬಹಳ ಭರ್ಜರಿಯಾಗಿ ಜಯಗಳಿಸಿದ್ದಾರೆ. ಅವರಿಗೆ 69 ಓಟ್ ಬಂದಿದೆ. ಅವ್ರ ಪ್ರತಿಸ್ಪರ್ಧಿಗೆ 13 ಓಟ್ ಬಂದಿದೆ. ಅವ್ರಿಗೆ ಒಳ್ಳೇದಾಗಲಿ. ಈ ಗೆಲುವಿಗೆ ಕಾರಣರಾದಂಥ ಕೊತ್ತೂರು ಮಂಜಣ್ಣವರು, ಅನಿಲ್ ಅಣ್ಣವರು, ರಮೇಶ್ ಎಲ್ರಿಗೂ ಧನ್ಯವಾದ ತಿಳಿಸ್ತೀನಿ. ಇದಾದ ನಂತರ ನಾವೇನು ಮುಖ್ಯವಾಗಿ
ನೋಡಿ ಹಾಗೆ ಹಾಗೆ ರೀ.
ಒಬ್ಬ ಮಹಾನ್ ಭಾವ ನಾಯಕ 10 ಕಾಂಗ್ರೆಸ್ ಪಾರ್ಟಿ, 10 ಓಟ್ ಮೇಲೆ ಕಾಂಗ್ರೆಸ್ ಓಡಲ್ಲ.
हाँ हाँ महबूब खड़ो जाए नदीम यहाँ देख पे नदीम।
ಈ ಭಾಗದಲ್ಲಿ ಕಾಂಗ್ರೆಸ್ ಇವತ್ತು ಅದು ಉಲ್ಟಾ ಆಯ್ತು. 13 ಓಟ್ 69 ಓಟ್ ನಮ್ಗೆ.
हाँ
ಈ ಹಿಂದೆ MLA ಚುನಾವಣೆಯಲ್ಲಿ ಆ ಊರಲ್ಲಿ 5 ಓಟು, ಈ ಊರಲ್ಲಿ 10 ಓಟು ಕೌಂಟಿಂಗ್ ಮಾಡಿದ್ರು.
ऐसा है ना, ले रहे साहब।
ಆ ಮಹಾನ್ ಭಾವನು ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಗ್ರಾಮಾಂತರ ಪ್ರದೇಶದಲ್ಲಿ 3ನೇ ಸ್ಥಾನಕ್ಕೆ ಹೋಗಿದ್ದಾನೆ. ಎಷ್ಟು? 3ನೇ ಸ್ಥಾನಕ್ಕೆ.
ಯಾರು ಸರ್ ಮಹಾನ್ ಭಾವ?
ಆ ಮಹಾನ್ ಭಾವನ ಎಲ್ರಿಗೂ ಗೊತ್ತಿರ್ತದೆ. ಆ ಹೆಸರು
ವರ್ತೂರ್ ಪ್ರಕಾಶ್, ವರ್ತೂರ್ ಪ್ರಕಾಶ್, ವರ್ತೂರ್ ಪ್ರಕಾಶ್.
ಹೇಳ್ತಾರೆ. ಈಗ ಮೊನ್ನೆ ಬಂದಾಗ ಅಷ್ಟೇ ಕ್ಯಾನ್ವಾಸ್ ಮಾಡ್ಬೇಕಾದ ಬಹಿರಂಗ ಪ್ರಚಾರಗಳಲ್ಲಿ ಹೇಳ್ದ, 10 ಓಟ್ ಕಾಂಗ್ರೆಸ್ ಯಾವ ಊರಲ್ಲಿ 10ರಲ್ಲಿ 5 ನಮಗ್ ಬರ್ತವೆ, ಇಲ್ಲಿ ಕಾಂಗ್ರೆಸ್ ಇಲ್ಲ, ನೆಲಸಮ ಆಗ್ಬಿಟ್ಟಿದೆ. ಆದ್ರೆ ವೇಮಗಲ್ ಹೋಬಳಿಯಲ್ಲಿ ನಾವು ಕಳೆದ ಬಾರಿ ವಿಧಾನಸಭಾ ಚುನಾವಣೆ 2ನೇ ಪ್ಲೇಸ್ ಬಂದ್ರಿ. ಯಾರು ನಮ್ಮ ವಿರುದ್ಧ 5 ಓಟು 10 ಓಟ್ ಬೀಳ್ತದೆ ಅಂತ ಹೇಳಿದ್ರು ಆ ಮಹಾನ್ ಭಾವನಿಗೆ 3ನೇ ಪ್ಲೇಸು. ನಿನ್ನೆ ಎಲ್ಲ ಒಂದು ಸಭೆಯಲ್ಲಿ ಹೇಳ್ತಾನೆ, ಕೆಲವ ಒಂದಿಬ್ಬರು ಮೂರು ನಾಯಕರು ಬಿಳಿ ಬಟ್ಟೆಗಳು ಹೊರ್ಸ್ಕೊಂಡ್ಬಿಟ್ಟಿದ್ದಾರೆ, ಜಿಲ್ಲಾ ಪಂಚಾಯತಿ ಚುನಾವಣೆಗೆ ರೆಡಿ ಆಗ್ಬಿಟ್ಟಿದ್ದಾರೆ, ಅವ್ರ ಬಟ್ಟೆಗಳು ಗೂಟದಲ್ಲೇ ತಗಲಾಕಿರ್ಬೇಕು, ಅವ್ರಿಗೆ ಹಾಕಾಕ್ ಬಿಡಲ್ಲ ಅಂತ. ಇವತ್ತು ಹಾಕಿದ್ದೀನಿ ವೈಟ್ ಶರ್ಟ್. ಈ ಜಿಲ್ಲಾ ಪಂಚಾಯತಿ ಚುನಾವಣೆಯಲ್ಲಿ ಕ್ಯಾಲ್ನೂರಲ್ಲಿ ನಮ್ಮವ್ರು ಯಾರೇ ಅಭ್ಯರ್ಥಿ ಆಗ್ಲಿ, ನಾವು ಕಾಂಗ್ರೆಸ್ನ ಇವತ್ತು ರಮೇಶ್ ಅಣ್ಣನ ಹೆಂಗ್ ಗೆಲ್ಸಿದಿರೋ ಅದೇ ಭರ್ಜರಿಯಾಗಿ ಕಾಂಗ್ರೆಸ್ ಬಾವುಟವನ್ನು ಕ್ಯಾಲನೂರು ಜಿಲ್ಲಾ ಪಂಚಾಯತಿ ಕ್ಷೇತ್ರದಲ್ಲಿ ಆರ್ಸಿ ಆರಿಸ್ತೀರಿ. ಈ ಬೂಟಾಟಿಕೆ ಮಾತುಗಳನ್ನ ಯಾರು ನಂಬೇಡಿ. ಕಾಂಗ್ರೆಸ್ ಅಭಿವೃದ್ಧಿ ಪರವಾಗಿದೆ, ಶಾಸಕರು ಅಭಿವೃದ್ಧಿ ಪರವಾಗಿದ್ದಾರೆ, ವಿಧಾನ ಪರಿಷತ್ ಸದಸ್ಯರು ಅಭಿವೃದ್ಧಿ ಪರವಾಗಿದ್ದಾರೆ. ನಾವು ಈ ಮುಖಾಂತರ ನಿಮ್ಗೆ ಎಚ್ಚರಿಕೆ ಕೊಡ್ತಾ ಇದ್ದೀರಿ, ನೀವು ಕಾಂಗ್ರೆಸ್ ಅವ್ರನ್ನ ಕೆಣಕ್ಬೇಡಿ. ನೀವು 49 ಜನ ಬಸ್ಸಲ್ಲಿ ಕರ್ಕೊಂಬಂದ್ರಿ, ಬಸ್ ನಿಮ್ದು, ಓಟ್ ನಮ್ದು. ನಾವು ಮತದಾರರ ಹೃದಯದಲ್ಲಿದ್ದೀರಿ. ನಿಮ್ಮಂಗೆ ಪೋಸ್ಟ್ ಕೊಟ್ಕೊಂಡು ಬಸ್ಸಲ್ಲಿ ಮಾಡ್ಬೇಕಾದ್ರೆ ನಮ್ ಕೊತ್ತೂರು ಮಂಜುನಾಥ್ ಅವರು 50 ಬಸ್ ಒಂದೇ ಸಲ ಕರ್ಕೊಂಬರ್ತಾರೆ. ಬೇಕಾದ್ರೆ ಒಬ್ಬೊಬ್ಬ ಮತದಾರರಿಗೆ ಒಂದೊಂದು ಬಸ್ ಮಾಡಿ ಕರ್ಕೊಂಬರ್ತಾರೆ. ನಮ್ಗೆ ಅದು ಬೇಕಾಗಿಲ್ಲ, ನಮಗೆ ಅಭಿವೃದ್ಧಿ ಮಾಡೋಂಥ ರಾಜಕಾರಣ ಬೇಕು. ಆ ಅಭಿವೃದ್ಧಿ ಮಾಡ್ತಾ ಇದ್ದಾರೆ, ಯಾರ ಹತ್ರ 1 ರೂಪಾಯಿ ಲಂಚ ಹೊಡಿತಾ ಇಲ್ಲ, ಯಾವ ಗುತ್ತಿಗೆದಾರ ಹತ್ರ ಕಮಿಷನ್ ತಗಂತ ಇಲ್ಲ, ಒಳ್ಳೆ ಆಡಳಿತ ಕೊಡ್ತಾ ಇದ್ದಾರೆ. ಇನ್ನು 3 ವರ್ಷದಲ್ಲಿ ಗ್ರಾಮೀಣ ಪ್ರದೇಶ ಆಗ್ಬೋದು, ನಗರ ಪ್ರದೇಶದಲ್ಲಿ ಆಗ್ಬೋದು, ಕೋಲಾರ ಕ್ಷೇತ್ರ ಹಿಂದೆಂದೂ ಕಂಡಿರಂತ ಅಭಿವೃದ್ಧಿ ಆಗತ್ತೆ. ಇವೆಲ್ಲದಕ್ಕಿಂತ ಮುಖ್ಯವಾಗಿ ಕ್ಯಾಲನೂರು ಜಿಲ್ಲಾ ಪಂಚಾಯತಿ ಕ್ಷೇತ್ರದಲ್ಲಿ ನಾವು ಕಾಂಗ್ರೆಸ್ ಬಾವುಟ ಆರ್ಸಿ ಆರಿಸ್ತೀರಿ. ಇವತ್ತೇನು 69 13 ಓಟ್ ಬಂದಿದೆಯೋ ಅದೇ ರೀತಿ ಹೀನಾಮಾನವಾಗಿ ಮೈತ್ರಿ ಪಕ್ಷವನ್ನು ಸೋಲಿಸ್ತೀರಿ.
ವರ್ಷದ ನಿರಂತರ ಪ್ರಯತ್ನ. ಇದಕ್ಕಾಗಿ ನಾವು ಸುಮಾರು ಪ್ರಿಪ್ರೇಷನ್ ಕೂಡ ಮಾಡ್ಕೊಂಡು ಎಲೆಕ್ಷನ್ ಮಾಡಿದ್ವಿ. ಕೆಲವೇ ದಿನಗಳಲ್ಲಿ ಬಂದಂಥವರು ನಮ್ಮ ಮೇಲೆ ಗದ ಪ್ರಹಾರ ನಡೆಸಿದ್ರು. ಇಲ್ಲಿ ಕಾಂಗ್ರೆಸ್ ಇಲ್ಲ, ಕಾಂಗ್ರೆಸ್ಗೆ 12 ಓಟ್ ಇರೋದು ಅಂತ ಹೇಳಿದ್ರು. ಇವತ್ತು ಅವ್ರು 12 ಓಟ್ ತಗೊಂಡಿದ್ದಾರೆ. ಅವ್ರು ಹೇಳಿರೋದು ರಿವರ್ಸು. ಒಂದು ಕಡೆ ಊಟದ ವ್ಯವಸ್ಥೆ ಮಾಡ್ತಾರೆ, ಇಲ್ಲಿ 52 ಜನ ಗೆಲ್ಗೆಟ್ ಬಂದಿದ್ದಾರೆ ಅಂತ. ನಾನು ಒಂದು ಕಡೆ ಬರಿತೀನಿ, ಅವ್ರದ್ದು 21 ಪ್ಲಸ್ 1 7 28 ಇರ್ತದೆ. ಅಲ್ಲಿ ಇನ್ನೂ 30-40 ಹಳ್ಳಿಯವ್ರು ಹೋಗೇ ಇರಲ್ಲ, ಇವರು 52 ಹಳ್ಳಿ ಅಂತ. ಅಂದರೆ ಜನಗಳನ್ನ ಯಾಮಾರ್ಸೋದು ಇವರು, ಜನಗಳಿಗೆ ಯಾಮಾರ್ಸೋದು. ಜನ ಹೃದಯದಲ್ಲಿರ್ಬೇಕು, ಅವ್ರು ಓಟ್ ಹಾಕ್ಬೇಕು ಅನ್ನೋ ಭಾವನೆ. ಅಲ್ಲಿ ಬಸ್ಸಲ್ಲಿ ಬರ್ತಾರೆ, 47 ಜನ ಕರ್ಕೊಂಬಂದ್ಬಿಟ್ಟಿದ್ದೀನಿ. ಮೊದಲೊಂದು 15 ಓಟಿದ್ದೆ, 60 ಓಟ್ ಅಂದಿರ್ತಾನೆ, ಅವ್ನು 20 ಓಟ್ ಅಂದಿರ್ತಾನೆ ಅಂತ ಕೂಡ ಎಲ್ಲ ಮಾತಾಡಿ. ಇವತ್ತು 47 ಓಟ್ ಬಂದರು, ಅವ್ರಿಗೆ 12 ಹಾಕ್ಬಿಟ್ಟು ಮಿಕ್ಕಿದ್ದೆಲ್ಲ ನನಗೆ ಹಾಕಿದ್ದಾರೆ. ಆ ಬಸ್ ತುಂಬ ಇದ್ದಿದ್ದ ಜನ ಎಲ್ಲ ನನಗೆ ಓಟ್ ಹಾಕಿದ್ದಾರೆ. ಯಾಕಂದರೆ ಅವ್ರಿಗೆ ಗೊತ್ತು, ಅವ್ರ ಹೃದಯದಲ್ಲಿ ಇದ್ದೆ. ಆ ಎಲ್ಲ ಧನ್ಯವಾದಗಳನ್ನು ಆ ಹೃದಯಪೂರ್ವಕ ಯಾರೋ ಹಾಲು ಉತ್ಪಾದಕ ಅಧ್ಯಕ್ಷರು, ಮತದಾರ ಇದು ಡೆಲಿಗೇಷನ್ಗೆ ಅವ್ರಿಗೆ ನಾನು ಹೃದಯಪೂರ್ವಕ ಧನ್ಯವಾದಗಳು.
ಚೆನ್ನಾಗಿ ಮಾಡ್ತೀಯ, ದೇವ್ರು ಚೆನ್ನಾಗಿ
ಈ ಥರ ಆ ಥರ ಮಾತಾಡಬಾರ್ದು ಯಾರನ್ನಾಗಿ. ಒಬ್ಬ ಡೆಲಿಗೇಷನ್ ಕರೆಸ್ಬಿಟ್ಟು ಅಲ್ಲಿ ಸುಮಾರು ಊರಿನಲ್ಲಿ 50 ಜನ ಇರ್ತಾರೆ, ಅವ್ರ ಮುಂದೆ ಅವ್ನಿಗೆ 2 ಲಕ್ಷ ಕೊಡೋದು, ಏಯ್ ಕೊಡ ಇಲ್ಲಿ ಡೆಲಿಗೇಷನ್ ಅಂತ ತಿಳ್ಕೊಳ್ಳೋದು, ಓಟ್ ಹಾಕೋದು. ಅವ್ನು ಡೆಲಿಗೇಷನ್ ತಗೊಂಡು ತಿರ್ಗಿ ಒಳಗಡೆ ಹೋಗ್ತಾನೆ, ಅವ್ನಿಗೆ ಗೊತ್ತಿರ್ತದೆ ಓಟ್ ಯಾರಿಗೆ ಹಾಕ್ಬೇಕು ಅಂತ. ಯಾಕೆ ಈ ಥರ ಎಲ್ಲ
ಸರ್, ಅದು ಅವರು ಹೋದ ಚುನಾವಣೆ ವಿಡಿಯೋ ಅಂತ ಹೇಳಿದ್ದಾರೆ.
ಇಲ್ಲ, ಇವತ್ತು ಮಾಡಿರೋದು, ಇವತ್ತು ನಿನ್ನೆ ಮಾಡಿರೋದು.
ಹಳೆ ವಿಡಿಯೋ ಅದು.
ನಾವು ಸುಳ್ಳು ಹೇಳಲ್ಲ, ಅವ್ರೇ ಸುಳ್ಳು ಹೇಳಕ್ಕಂತಿದ್ದಾರೆ, ನಾವು ಸುಳ್ಳು ಹೇಳಲ್ಲ.
ನಮ್ಮ ಹತ್ರನೇ ಇದೆ.
ಯಾಕಂದ್ರೆ ನಿನ್ನೆ ಮಾಡಿರೋದು ರಾತ್ರಿ ಟೈಮ್ ಎಲ್ಲ ಇದೆ.
ಟೈಮು ಡೇಟ್ ಎಲ್ಲ ಇದೆ.
ಡೆಲಿಗೇಷನ್ ದುಡ್ಡು ನಾನೇ ಕೊಟ್ಟಿದ್ದು ಅವ್ರಿಗೆ ವಾಪಸ್.
ಈಗ ವಾಪಸ್ ವಾಪಸ್ ಕೊಟ್ಟವರು ಇಲ್ಲ ಇದ್ದಾರೆ, ಬೇಕಾದ್ರೆ ಅವ್ರ ಕೈಲಿ ಕೇಳ್ಬೋದು.
ವಾಪಸ್ ಕೊಟ್ಟು ನಾನೇ ಇಲ್ಲೇ ಇದ್ದೀನಿ, ಬೇಕಾದ್ರೆ ಕೇಳ್ಬೋದು. ಆ ಥರ ಎಲ್ಲ ಸುಳ್ಳು ಹೇಳ್ಬಾರ್ದು. ಅವ್ರು ಮಾತಾಡೋ ಕಡೆ ಎಲ್ಲ ಹೇಳ್ತಾರೆ, ಎಲ್ಲ JDS ಇದೆ, BJP ಇದೆ ಅಂತ. ಇದು ಏನಂದ್ರೆ ಹಾಲು ಉತ್ಪಾದಕ ಸಹಕಾರ ಸಂಘದಲ್ಲಿ ಸ್ವಯಂ ಪ್ರೇರಿತವಾಗಿ ಸಹಕಾರ ಸಂಘ, ಎಲ್ಲರ ಸಹಕಾರನೂ ಬೇಕು. ಇಲ್ಲಿ ರಾಜಕೀಯ ದುರ್ಬಳಕೆ ಮಾಡಬಾರ್ದು. ಪಕ್ಷಾತೀತವಾಗಿ ಎಲ್ಲರೂ ನನಗೆ ಹಾಕಿದ್ದಾರೆ. ನಾನು ಕಾಂಗ್ರೆಸ್ಸಲ್ಲೇ ಗೆದ್ದೆ, BJPಯಲ್ಲೇ ಗೆದ್ದೆ, JDS ಪಕ್ಷಾತೀತವಾಗಿ ಎಲ್ಲ ಅಧ್ಯಕ್ಷರುಗಳು ನನಗೆ ಇವತ್ತು ಪಕ್ಷ ಇದು ಪರೋಕ್ಷವಾಗಿ ಪ್ರತ್ಯಕ್ಷವಾಗಿ ಕೂಡ ನನಗೆ ಸಹಾಯ ಮಾಡಿದ್ದಾರೆ. ಅವ್ರಿಗೆ ಮತ್ತೊಮ್ಮೆ ಧನ್ಯವಾದಗಳು ಅರ್ಪಿಸಿ ನಾನು ಮಾತು ಮುಗಿಸ್ತೀನಿ. ಜೈ ಹಿಂದ್.